ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಗ್ಯಾರಂಟಿ ಯೋಜನೆಗಳ ಪ್ರಯೋಜನ ಪಡೆದುಕೊಂಡಿರುವ ಮಹಿಳಾ ವರ್ಗದವರು ಈ ಬಾರಿ ಕಾಂಗ್ರೆಸ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಂಬಲವನ್ನ ಸೂಚಿಸಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಹೇಳಿದರು.
ಏಕೆಂದರೆ ರಮೇಶ್ ಜಿಗಜಿಣಗಿಯವರು 3 ಬಾರಿ ಬಿಜಾಪುರ ಜಿಲ್ಲೆಯ ಲೋಕಸಭೆಯ ಸದಸ್ಯರಾಗಿದ್ದಾರೆ, ಒಂದು ಬಾರಿ ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಗಿದ್ದಾರೆ. ಅವರ ಅಧಿಕಾರದ ಅವಧಿಯಲ್ಲಿ ಬಹುಶಃ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಎಂದೂ ಕೂಡ ಲೋಕಸಭೆಯಲ್ಲಿ ಮಾತನಾಡಿಲ್ಲ. ನಮ್ಮದು ಜಿಲ್ಲೆಯ ನೀರಾವರಿಯ ಸಮಸ್ಯೆ ಇದೆ. ಅಲಿಮೆಟ್ಟಿಯ ಡ್ಯಾಮನ್ನು ಹೈಟ್ ಮಾಡಬೇಕಾಗಿದೆ. ಹೈಟ್ ಮಾಡಿದರೆ ಹಿಂದೆ ನೂರಾರು, ಸುಮಾರು 24ಕ್ಕಿಂತ ಹೆಚ್ಚು ಹಳ್ಳಿಗಳು ಮುಳುಗ್ತವೆ. ಅದರ ಜೊತೆ ಸಾವಿರಾರು ಎಕರೆ ಭೂಮಿ ರೈತರು ಕಳ್ಕೊತಾರೆ. ಅವರಿಗೆಲ್ಲ ಪರಿಹಾರ ಕೊಡಬೇಕಪ್ಪ ಅಂದರೆ ಸುಮಾರು ಇವತ್ತಿನ ಎಸ್ಟಿಮೇಟ್ ಪ್ರಕಾರ ಹೆಚ್ಚು ಕಮ್ಮಿ ಸುಮಾರು 1 ಲಕ್ಷ ಕೋಟಿಗಿಂತ ಹೆಚ್ಚು ಹಣ ಬೇಕಾಗ್ತದೆ. ಇದನ್ನು ರಾಜ್ಯ ಸರ್ಕಾರ ಭರ್ಸೋಕ್ಕಾಗಲ್ಲ. ಯಾಕಂದರೆ ರಾಜ್ಯ ಸರ್ಕಾರ ಇವತ್ತು ನೀರಾವರಿ ಇಲಾಖೆ ಖರ್ಚು ಮಾಡ್ತಾ ಇರೋದು ಯಾವುದೇ ಸರ್ಕಾರ ಇರಲಿ, ಇವತ್ತು BJPನೇ ಇರಲಿ, ಕಾಂಗ್ರೆಸ್ ಇರಲಿ, ರಾಜ್ಯದಲ್ಲಿ ನಾವೆಲ್ಲ 10-10 ಸಾವಿರ ಕೋಟಿ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಅಷ್ಟು ಖರ್ಚಾಗಲ್ಲ. ಭಾಳ ಆದರೆ ಒಂದು 3-4 ಸಾವಿರ ಕೋಟಿ ಖರ್ಚು ಮಾಡ್ಬೇಕಂದ್ರೆ ಭಾಳ ಕಷ್ಟ ಆಗ್ತದೆ. ಹೀಗಾಗಿ ಲಕ್ಷ ಕೋಟಿಗಟ್ಟಲೆ ಹಣವನ್ನು ತೊಗೊಂಬಂದು ಇವತ್ತು ರಾಜ್ಯ ಸರ್ಕಾರಕ್ಕೆ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ಅದನ್ನು ಕೇಂದ್ರ ಸರ್ಕಾರ ಇದನ್ನು ರಾಷ್ಟ್ರೀಯ ನೀರಾವರಿ ಯೋಜನೆ ಅಂತ ಘೋಷಣೆ ಮಾಡಿಕೊಂಡು ಅಲ್ಲಿ ಅತಿ ಹೆಚ್ಚು ಬಜೆಟ್ನಲ್ಲಿ ಹಣ ಇಟ್ಟು ಕೆಲಸ ಮಾಡಿದರೆ ಖಂಡಿತವಾಗಿ ಕೂಡ ಈ ಭಾಗದ ನೀರಾವರಿ, ಬಿಜಾಪುರ ಜಿಲ್ಲೆಯ ಸಂಪೂರ್ಣ ನೀರಾವರಿ ಕಂಪ್ಲೀಟ್ ಆಗ್ತದೆ. ಹೀಗಾಗಿ ಇವತ್ತು ನಮ್ಮದು ಬಿ ಸ್ಕೀಮ್ನಲ್ಲಿ ಬರೋದ್ರಿಂದ ಈಗ ನಮ್ದು ಇನ್ನೂ ನೀರು ಬಂದಿಲ್ಲ. ಕೇವಲ ಆ ನೆರೆಹಾವಳಿ ಬಂದಂಥ ಸಂದರ್ಭದಲ್ಲಿ, ಡ್ಯಾಮ್ನಲ್ಲಿ ನೀರು ಹರಿದು ಹೋಗುವಂಥ ಸಂದರ್ಭದಲ್ಲಿ ಆ ನೀರನ್ನು ತಗೊಂಡು ನಾವು ಕೆರೆಗಳಿಗೆ ಅಥವಾ ಸಣ್ಣ ಪುಟ್ಟ ಹಳ್ಳ ಕೊಳ್ಳಗಳಿಗೆ, ದನ ಕರುಗಳಿಗೆ ನಾವು ಅದನ್ನು ಅನುಕೂಲ ಮಾಡೋಕ್ಕೋಸ್ಕರ ಇವತ್ತು ಕಾಲುವೆಗಳನ್ನು ಮಾಡಿದ್ದಾರೆ ಅಷ್ಟೇ. ಅದಕ್ಕೆ ಇವತ್ತು ನನಗನ್ನಿಸ್ತದೆ 100ಕ್ಕೆ 100 ರಾಜು ಆಲ್ಗೌಡರು ಗೆಲ್ತಾರೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂತಂದರೆ ಕೇವಲ BJPಯ ನಾಯಕರು ಕೇವಲ ಮೋದಿ ಹೆಸರು ಹೇಳಿ ಮಾತ್ರ ಓಟ್ ಕೇಳ್ತಾ ಇದ್ದಾರೆ ಅಷ್ಟೇ. ಯಾಕಂದರೆ ರಾಜ್ಯದಲ್ಲಿ ಯಾವ BJPಯ ನಾಯಕರು ಕೂಡ ಮುಖಗಳು ಕ್ಲೀನ್ ಇಲ್ಲ. ಯಾಕಂದರೆ ಸಾಕಷ್ಟು ಭ್ರಷ್ಟಾಚಾರ ಇದರಲ್ಲೆಲ್ಲ ಮುಳುಗಿ ಹೋಗ್ಬಿಟ್ಟಿದ್ದಾರೆ, ಅನೇಕ ಜನ ಜೈಲಿಗೆ ಹೋಗಿ ಬಂದಿದ್ದಾರೆ. ಹೀಗಾಗಿ ಅವ್ರದ್ದು ಫೇಸ್ ವ್ಯಾಲ್ಯೂ ಇಲ್ಲ, ಫೇಸ್ ವ್ಯಾಲ್ಯೂ ಇಲ್ಲ. ಕೇವಲ ಮೋದಿ ಹೆಸರಿನ ಮೇಲೆ ಮಾತ್ರ ಓಟ್ ಕೇಳ್ತಾರೆ ವಿನಃ ತಮ್ಮ ವೈಯಕ್ತಿಕವಾದಂಥ ತಮ್ಮ ಫೇಸಿನ ಮೇಲೆ ಇವತ್ತು ಓಟ್ ಕೇಳೋಕ್ಕೆ ರಮೇಶ್ ಜಿಗಜಿಣಗಿ ಅವ್ರಿಗೆ ಕೂಡ ಇಲ್ಲ, BJPಯ ರಾಜ್ಯ ನಾಯಕರು ಕೂಡ ಇಲ್ಲ. ಹೀಗಾಗಿ 100ಕ್ಕೆ 100 ಈ ಬಾರಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೀಟು ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಮಗಿದೆ.
Muddebihal ಮತಕ್ಷೇತ್ರದ ನಡಹಳ್ಳಿಯಲ್ಲಿ ಮತ ಚಲಾಯಿಸಿ ಅವರು ಮಾತನಾಡಿದರು. ಶಾಂತಗೌಡ ಅವರ ಪತ್ನಿ ರಾಜೇಶ್ವರಿ ಪಾಟೀಲ್ ನಡಹಳ್ಳಿ, ಮುಖಂಡ ಮಹಾಂತೇಶ್ ಬೂದಿಹಾಳ್ ಮಠ್ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.